Hi friends, welcome to my YouTube channel. ಹೇಗಿದ್ದೀರಾ ಎಲ್ಲರೂ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ನಾನಿವತ್ತು ಅಂಜನಾದ್ರಿ ಬೆಟ್ಟದ ವಿಡಿಯೋವನ್ನು ಮಾಡಿದ್ದೀನಿ. ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನನ್ನ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಆಗಿದ್ದಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ವಿಡಿಯೋವನ್ನು ಸ್ಟಾರ್ಟ್ ಮಾಡೋಣ ಬನ್ನಿ. ನೋಡಿ, ಇವಾಗ ನಾನು ಬೆಟ್ಟದ ವಿಡಿಯೋವನ್ನು ನಾನು ತೋರಿಸಿದೆ. ಇವಾಗ ನಾನು ಬಸ್ ಸ್ಟಾಪಿಂದ ಇಳ್ಕೊಂಡು ಇವಾಗ ವಿಡಿಯೋನ ಮಾಡ್ತಾಯಿದ್ದೀನಿ. ನೋಡಿ, ಬೆಟ್ಟದ ಮೇಲೆ ಜನ ಹತ್ತಿರುವಂತಹ ವಿಡಿಯೋನ ನಾನು ನಿಮ್ಮ ಮುಂದೆ ತೋರಿಸ್ತಾ ಇದ್ದೀನಿ. ಅಲ್ಲೇ ತೋರಿಸ್ತಿರುವಂತಹ ಬೆಟ್ಟದ ಮೇಲೆ ನಾವು ಹತ್ಕೊಂಡು ಹೋಗಬೇಕು. ನೋಡಿ, ಇವಾಗ ಬಸ್ ಸ್ಟಾಪಿಂದ ಇಳಿದ ತಕ್ಷಣ ಈ ಥರ ಎಡಬದಿ ಮತ್ತು ಬಲಬದಿ ತೆಂಗಿನಕಾಯಿ ಮತ್ತು ಆಮೇಲೆ ಈ ಥರ ದೇವರಿಗೆ ಅರ್ಪಿಸುವಂತಹ ಪೂಜಾ ಸಾಮಗ್ರಿಗಳ ಅಂಗಡಿಗಳನ್ನು ಇರ್ತವೆ. ನಾವು ಸ್ವಲ್ಪ ಬಸ್ ಸ್ಟಾಪ್ ಇಳಿದ ತಕ್ಷಣ ಸ್ವಲ್ಪ ನಾವು ಅದೇನು ಮುಂದೆ ಬಸ್ ಅಥವಾ ಕಾರ್ ಬರ್ತಾ ಇದೆಯಲ್ಲ, ಅಲ್ಲಿಗೆ ನಾವು ಸ್ವಲ್ಪ ನಡ್ಕೊಂಡು ಹೋಗಬೇಕು. ಅಂದರೆ ಬಸ್ ನಿಲ್ಲಿಸಿದ ಬಸ್ ಸ್ಟಾಪಿಂದ ಸ್ವಲ್ಪ ಹತ್ತಿರದಲ್ಲೇ ದೂರ ಇರುತ್ತೆ. ಹಾಗಾಗಿ ನಾವು ಸ್ವಲ್ಪ ನಡ್ಕೊಂಡು ಹೋಗಬೇಕು. ಇದು ಮಾರ್ಗವಾಗಿ ಹೋಗೋದು ಯಾವ ಥರ ಹೋಗಬೇಕಂದ್ರೆ ಅದು ಕೂಡ ನಾನು ನಿಮಗೆ ವಿವರಿಸ್ತಾ ಇದ್ದೀನಿ. ಏನಂದರೆ ನಾವು ಗಂಗಾವತಿ ಅಥವಾ ಹೊಸಪೇಟೆಗೆ ಬಂದು ಹೊಸಪೇಟೆಯಿಂದ 1 ಅವರ್ ಆಗ್ಬೋದು, ನಾವು ಗಂಗಾವತಿಯಿಂದ ಕೂಡ 1 ಅವರ್ ಆಗುತ್ತೆ. ಹಾಗಾಗಿ ಅಲ್ಲಿ ಇಳ್ಕೊಂಡು ನಾವು ಆನೆಗುಂದಿ ಬಸ್ ಅಥವಾ ಹುಲ್ಗಿ ಬಸ್ ಅಂತ ಹತ್ಕೊಂಡು ಅಂಜನಾದ್ರಿಗೆ ಬರಬೇಕು. ಇದು ಅಂಜನಾದ್ರಿಯ ಸ್ಥಳ ಇರುವುದು ಕೊಪ್ಪಳ ಜಿಲ್ಲೆಯ ಗಂಗಾವತಿ ತಾಲೂಕಿನ ಆನೆಗುಂದಿಯ ಗ್ರಾಮದಲ್ಲಿ ಇದೆ. ನೋಡಿ, ಇವಾಗ ನಾವು ಇಳ್ಕೊಂಡು ಇವಾಗ ಹತ್ಕೊಳ್ಳೋಕ್ಕೆ ಹೋಗ್ತಾ ಇದ್ದೀವಿ. ಅಂದರೆ ಅದು ಮಾರ್ಗವಾಗಿ ತೋರಿಸ್ತಾ ಇದ್ದೀನಿ. ಇವಾಗ ನೋಡಿ, ನಾವು ಬಂದ್ವಿ ಅಲ್ವಾ, ಇವಾಗ ಹತ್ಕೊಂಡು ಬೆಟ್ಟ ಹತ್ತುವ ಮಾರ್ಗದಲ್ಲಿ ನಾವು ಇವಾಗ ಇದ್ದೀವಿ. ನೋಡಿ, ತೋರಿಸ್ತಾ ಇದ್ದೀನಿ ಅಂಜನಾದ್ರಿ ಸ್ವಾಮಿ ಮಾರ್ಗ. ಇದು ತುಂಬಾ ಹತ್ತಿರವಾಗಿರುವಂತಹ ಜಾಗನೇ ಅಂತ ಹೇಳ್ತೀನಿ. ಅಂದರೆ ಗಂಗಾವತಿಯಿಂದ ಹತ್ತಿರನೇ ಇದೆ, ಹೊಸಪೇಟೆಯಿಂದ ಕೂಡ ಹತ್ತಿರನೇ ಇದೆ. ಆಮೇಲೆ ನಾವು ಅಲ್ಲಿ ಬರುವಾಗ ಹೊಸಪೇಟೆಯಿಂದ ಅಥವಾ ಗಂಗಾವತಿಯಿಂದ ಬರಬೇಕಾದ್ರೆ ಹುಲಿಗಿ ಬಸ್ ಅಂತ ಹೇಳಬೇಕು ಅಥವಾ ಆನೆಗುಂದಿ ಬಸ್ ಅಂತ ಹೇಳಿ ನಾವು ಇದಕ್ಕೆ ಹತ್ತಬೇಕು. ಅಂದರೆ ಹುಲಿಗಿ ಹೋಗುವಾಗ ಇಲ್ಲಿಂದ ತುಂಬಾ ಹತ್ತಿರ ಆಗುತ್ತೆ. ಅಂದರೆ ಈ ಅಂಜನಾದ್ರಿಯ ಮೇಲಿಂದನೇ ಹುಲಿಗಿ ಹೋಗುತ್ತೆ, ಆನೆಗುಂದಿ ಮೇಲಿಂದನೇ ಹುಲಿಗಿ ಹೋಗುತ್ತೆ. ಇವಾಗ ಅಲ್ಲಿ ಮಾರ್ಗವನ್ನು ನಾನು ತಿಳಿಸ್ಕೊಡ್ತೀನಿ. ಇವಾಗ ನೋಡಿ, ನಾವು ಬೆಟ್ಟ ಹತ್ತಬೇಕಂತ ಇವಾಗ ಬೆಟ್ಟ ಹತ್ತಲಿಕ್ಕೆ ಹೋಗ್ತಾ ಇದ್ದೀವಿ. ಇವಾಗ ಅವೇನು ಪೂಜೆ ಸಾಮಗ್ರಿಗಳು ಇರುವಂತಹ ಅಂಗಡಿಗಳನ್ನು ನಾವು ದಾಟ್ಕೊಂಡು ಇವಾಗ ಬೆಟ್ಟ ಹತ್ತಲಿಕ್ಕೆ ನಾವು ಅಲ್ಲಿ ದ್ವಾರ ಬಾಗಿಲಿಗೆ ಬಂದ್ವಿ. ನೋಡಿ, ಅಲ್ಲಿ ದ್ವಾರ ಬಾಗಿಲಿಗೆ ಬರುವಾಗ ಮುಂದೆ ಒಂದು ಅದೇನು ಹೊಳೆಯ ಅಥವಾ ಕೆನಲ್ ಏನಂತಾರೆ ಗೊತ್ತಿಲ್ಲ, ಬ್ರಿಡ್ಜ್ ಅಂತ ಬರುತ್ತೆ. ಆ ಬ್ರಿಡ್ಜಲ್ಲಿ ಮೋಸ್ಟ್ಲಿ ಕೆನಲನ್ನೇ ಇದೆ ಇದು. ಇವಾಗ ನೋಡಿ, ಇಲ್ಲಿ ತೋರಿಸ್ತಿರುವಂಥ hanum janmasthala ಅಂಜನಾದ್ರಿಯ ಬೆಟ್ಟ ಅಂತ ಇದು ದ್ವಾರ ಬಾಗಿಲಿಗೆ ಬೋರ್ಡನ್ನು ಹಾಕಿದ್ದಾರೆ. ಇಲ್ಲಿ ಕೆನಲ್ ಅಂತ ಇರುವಾಗ ಈ ಬ್ರಿಡ್ಜ್ ಮೇಲೆ ನಾವು ಹಾದು ಹೋಗಬೇಕು. ಈ ಬ್ರಿಡ್ಜ್ ಕೆಳಗಡೆ ಸಣ್ಣ ಸಣ್ಣ ಸಣ್ಣದಾಗಿರುವಂತಹ ಮೀನುಗಳಿದ್ದವು. ಆಮೇಲೆ ಅಲ್ಲಿ ಸ್ವಲ್ಪ ಒಂದು 3-4 ಹಾವುಗಳನ್ನು ನಾವು ನೋಡಿದ್ವಿ. ಅದು ಕೂಡ ನಾನು ನಿಮಗೆ ತೋರಿಸ್ತೀನಿ, ಹಾವುಗಳು ಎಲ್ಲಿದ್ದು ಹೇಗೆ ಅಂತ. ಅದೇನು ಇವಾಗ ನಾನು ಬ್ರಿಡ್ಜ್ ತೋರಿಸ್ತಾ ಇದ್ದೆ ಅಲ್ವಾ, ಅಲ್ಲಿ ಹಾವುಗಳಿದ್ವು. ಇವಾಗ ನೋಡಿ, ನಾನು ದ್ವಾರ ಬಾಗಿಲ ಮುಂದೆ ನಿಂತೆ ಫೋಟೋವನ್ನು ಕ್ಲಿಕ್ ಮಾಡಿಸ್ಕೊಂಡೆ. ಇವಾಗ ನೋಡಿ, ಇಲ್ಲಿ ಬ್ರಿಡ್ಜಿಂದ ನಾನು ತೋರಿಸ್ತಾ ಇದ್ದೀನಿ. ಕಲ್ಲುಗಳಿದೆ ಅಲ್ಲ, ಅಲ್ಲಿ ಕಲ್ಲಿನಲ್ಲಿನೇ ಹಾವುಗಳು ಕಾಣಿಸ್ತಾ ಇದೆ ನೋಡಿ. ವೈಟ್ ಆಗಿರುವಂಥದ್ದು, ಆಮೇಲೆ ಬ್ರೌನ್ ಕಲರ್ ಎರಡು ಹಾವುಗಳಿದೆ ನೋಡಿ. ಇಲ್ಲಿ ಲೆಫ್ಟ್ ಸೈಡಲ್ಲಿ ಎಲೆಗಳು ಬಿದ್ದಿದೆ ಅಲ್ಲ, ಎಲೆಗಳ ಪಕ್ಕದಲ್ಲಿನೇ ಮುಖ ಎತ್ಕೊಂಡು ಹಾವಿದೆ ನೋಡಿ ಅಲ್ಲಿ. ಇದು ನೋಡಿ ತುಂಬಾ ಭಯ ಆಯಿತು ನಮಗೆ, ಯಾಕಂತಂದರೆ ಬ್ರಿಡ್ಜಲ್ಲಿ ಹೋಗುವ ನೋಡಿ ಇಲ್ಲಿ ಇವಾಗ ಜೂಮ್ ಮಾಡಿ ತೋರಿಸ್ತಾ ಇದ್ದೀನಿ, ಮುಖ ಅಷ್ಟೇ ಕಾಣಿಸ್ತು. ಇವಾಗ ನೋಡಿ, ನಾವು ಬೆಟ್ಟ ಹತ್ತಲಿಕ್ಕೆ ಹೋಗ್ತಾ ಇದ್ದೀವಿ, ಜೈ ಶ್ರೀರಾಮ್ ಅಂದ್ಕೊಂಡು. ಇವಾಗ ನಾವು 570ರಿಂದ 70 ಅಂತ ಹೇಳ್ತಾರೆ, ಆಮೇಲೆ 75, 60, 600 ಅಂತಲೂ ಹೇಳ್ತಾರೆ. ಅಷ್ಟೊಂದು ಮೆಟ್ಟಿಲುಗಳನ್ನು ನಾವು ಹತ್ಕೊಂಡು ಹೋಗಬೇಕು ಅಂದರೆ ಇವಾಗ 570 ಮೆಟ್ಟಿಲುಗಳನ್ನು ಹತ್ಕೊಂಡು ಹೋಗ್ಬೇಕು. ಇಲ್ಲಿ ನೋಡಿ, ಹತ್ತುವಾಗ ಒಂದು ಪುಟಾಣಿ ಗೊಂಬೆ ಕೂಡ ಹತ್ತಾ ಇತ್ತು. ಅದು ಅಂದರೆ ಅವರಿಗೂ ಕೂಡ ತಂದೆ ತಾಯಿಗೂ ಖುಷಿ, ಯಾಕಂತಂದರೆ ಅವರು ಒಂದು 2 ಮೆಟ್ಟಿಲನ್ನು ಮಕ್ಕಳಿಗೂ ಕೂಡ ಬೆಟ್ಟವನ್ನು ಹತ್ತಿಸ್ಬೇಕಂತ ಖುಷಿ. ಆ ಮಗು ಕೂಡ ಅಳ್ತಾ ಇತ್ತು, ಯಾಕಂತಂದರೆ ನಾನು ಇಳಿದು ಹತ್ತೀನಿ ಅಂತ ತುಂಬ ಅಳ್ತಾ ಇರುವಾಗ ಅವ್ರ ತಂದೆಯವರು ಇಳಿಸಿ ಆ ಥರ ಬೆಟ್ಟವನ್ನು ಹತ್ತಿಸ್ತಾಯಿದ್ರು. ಇಲ್ಲಿ ವಯಸ್ಸಾದವರು ಕೂಡ ಬೆಟ್ಟವನ್ನು ಹತ್ತಾರೆ. ಅದೇ ನನಗೆ ಒಂದು ಅದ್ಭುತ ಅನ್ನಿಸ್ತು. ಯಾಕಂದರೆ ನನಗೆ ಚಾಲೆಂಜ್ ಮಾಡಿದ್ದಾರೆ ನಮ್ಮ ಫ್ರೆಂಡ್ಸ್ ಎಲ್ಲ, ನೀವು ಹತ್ತಕ್ಕಾಗಲ್ಲ ಬೆಟ್ಟವನ್ನು, ಹೇಗೆ ಹತ್ತೀರಾ, ನಿಮಗೆ ಇಷ್ಟೊಂದು 570 ಮೆಟ್ಟಿಲುಗಳನ್ನು ನಿಮಗೆ ಹತ್ತಕ್ಕಾಗಲ್ಲ ಅಂತೇಳಿ ನನ್ನ ಜೊತೆ ಚಾಲೆಂಜ್ ಮಾಡಿದರು. ಬಟ್ ನಾನೇ ಇವಾಗ ಹತ್ತುತ್ತೀನಿ ಇಲ್ಲೋ ಅನ್ನೋ ಥರ ನನಗೆ ಭಯ ಕಾಡ್ತಾಯಿತ್ತು. ಯಾಕಂತಂದರೆ ಇಷ್ಟೊಂದು ಮೆಟ್ಟಿಲುಗಳನ್ನು ಹತ್ಕೊಂಡು ಅಷ್ಟು ಬೆಟ್ಟದ ತುದಿಗೆ ಹೋಗಬೇಕಲ್ವ ಅಂತೇಳಿ ನನಗೆ ಭಯ ಅನ್ನಿಸ್ತಿತ್ತು. ಇಲ್ಲಿ 10-20 ಮೆಟ್ಟಿಲುಗಳಾದಮೇಲೆ ಅಲ್ಲಿ ಎಷ್ಟು ಮೆಟ್ಟಿಲುಗಳು ಮುಗಿದು ಅನ್ನೋದನ್ನು ಅಲ್ಲಿ ಈ ಸ್ಟೆಪ್ ಪಕ್ಕದಲ್ಲಿನೇ ಬರೆದಿರ್ತಾರೆ. ಇವಾಗೇನು ವೈಟ್ ಸಿಮೆಂಟ್ ಹಚ್ಚಿದಾರಲ್ವ, ಅಲ್ಲಿ ಈ ಥರ ಎಷ್ಟು ಮೆಟ್ಟಿಲುಗಳನ್ನು ಮುಗಿದು ಅಂತ ಇವಾಗ ನೋಡಿ ಹುಡುಗಿ ಹಿಂದೆ ಬರೆದಿದ್ರು. ಆ ಥರ ಮೆಟ್ಟಿಲುಗಳನ್ನು ಕೌಂಟ್ ಮಾಡಿಕೊಂಡು ಬರೆದಿರ್ತಾರೆ. ಅದು ಇವಾಗ ಇಷ್ಟು ಮುಗಿದು ಅಷ್ಟು ಮುಗಿದು ಅಂತ ನಾವು ಹಾಗೆ ಹತ್ಕೊಂಡು ಹತ್ಕೊಂಡು ಹೋಗ್ತಾಯಿದ್ವಿ. ಇಲ್ಲಿ ಕೂಡ ವಯಸ್ಸಾದವರು ಕೂಡ ಹತ್ಕೊಂಡು ಬರ್ತಿದ್ರು. ಅದೇ ನನಗೆ ದೊಡ್ಡದು ಅನ್ನಿಸ್ತಿತ್ತು, ಯಾಕಂದರೆ ಇಷ್ಟು ವಯಸ್ಸಾದವರೆಲ್ಲ ಹತ್ತುತ್ತಾರೆ ಅಂತ. ಬಟ್ ಇಲ್ಲಿ ಉಸಿರು ಕಟ್ಟಿ ಅಂದರೆ ಒಂದೇ ಫ್ಲೋ ಅಲ್ಲಿ ಹತ್ತಕ್ಕಂತೂ ಆಗಲ್ಲ. ಒಂದು 10 ಮೆಟ್ಟಿಲು 20 ಮೆಟ್ಟಿಲು ಆದ ತಕ್ಷಣವೇ ಆಹಾ ಆಹಾ ಅಂತ ಶುರು ಆಗಿಬಿಡುತ್ತೆ. ಅಂದರೆ ತುಂಬ ದಮ್ಮು ಬರುತ್ತೆ. ಆಮೇಲೆ ನಾವು ಉಸಿರು ಹೆಚ್ಚು ಕಡಿಮೆ ಹೆಚ್ಚು ಕಡಿಮೆ ಮಾಡ್ಕೊಳ್ಳೋಕೆ ಸ್ಟಾರ್ಟ್ ಆಗುತ್ತೆ. ನಾನು ಪ್ರತಿಯೊಬ್ಬರು, ಅದು ಬೇರೆ ಬಿಸಿಲಲ್ಲಿ ಬಿಸಿಲು ಕೂಡ ಇತ್ತಲ್ಲ, ಇಲ್ಲಿ ಪ್ರತಿಯೊಬ್ಬರು ಕೂಡ ಇಳಿಯುವಾಗ ಸಹಜವಾಗಿ ಇಳಿತಿದ್ರು. ಹತ್ತುವಾಗ ಏದ್ರು ಉಸಿರು ತಗೊಂಡು ಆಹಾ ಅಂದ್ಕೊಂಡು ಹತ್ತೋದನ್ನು ನೋಡಿ ತುಂಬ ಗಾಬರಿ ಆಗ್ತಿತ್ತು. ನಾವು ಕೂಡ ಅದೇ ಥರ ಮಾಡಿದ್ವಿ.
ನೋಡಿ, ಇವಾಗ ನಾವು ಮೇಲೆ ನಿಂತು ತೆಗೆದಿರುವಂತಹ ವ್ಯೂಸ್ ನೋಡಿ ಯಾವ ಥರ ಇದೆ. ಇವಾಗ ಕಂಬ ಇದೆಯಲ್ಲ, ಕಂಬದ ಕೆಳಗಡೆನೆ ನಾವು ನೋಡಿ ಇವಾಗ ಜೂಮ್ ಮಾಡಿ ತೋರಿಸ್ತೀನಿ. ಅದು ಬಸ್ ಸ್ಟಾಪು. ಅಲ್ಲಿ ಬಸ್ ಸ್ಟಾಪಲ್ಲಿ ನಾವು ಇಳ್ಕೊಂಡು ಇಲ್ಲಿ ಬೆಟ್ಟದ ತುದಿವರೆಗೂ ಬಂದ್ವಿ. ನೋಡಿ, ಮೇಲಿಂದ ತೋರಿಸ್ಬೇಕಂದ್ರೆ ಎಷ್ಟು ಚೆನ್ನಾಗಿ ವ್ಯೂ ಕಾಣಿಸುತ್ತೆ. ಆಮೇಲೆ ಅದು ತುಂಗಭದ್ರಾ ನದಿ ನೋಡಿ ಯಾವ ಥರ ಇದೆ. ಅಲ್ಲಿ ಸ್ನಾನ, ಅಲ್ಲಿ ಸ್ವಂತ ವೆಹಿಕಲ್ ತೊಗೊಂಡು ಹೋದವರು ಅಲ್ಲಿ ಸ್ನಾನ ಮಾಡಿಕೊಂಡು ಇಲ್ಲಿ ಬಂದು ಬೆಟ್ಟ ಹತ್ತುತ್ತಾರಂತೆ. ಬಟ್ ನಾವು ಬಸ್ಸಿಗೆ ಹೋಗಿದ್ವಲ್ವ, ಹಾಗಾಗಿ ಅದು ಆಗಲಿಲ್ಲ. ನೋಡಿ, ಇಲ್ಲಿ ಇವಾಗ ಅಷ್ಟೇ ಸಣ್ಣದಾಗಿರುವಂಥ ನದಿಯನ್ನು ಹರಿತಾ ಇರುತ್ತೆ. ಮತ್ತು ಇನ್ನು ಜೂಮ್ ಮಾಡಿ ತೋರಿಸ್ತಾ ಇದ್ದೀನಿ ನೋಡಿ, ಅಲ್ಲಿ ಅದು ಹಂಪಿ ಅಂತೆ. ಅದು ಇಲ್ಲಿಂದ ಅಂದರೆ ಬೆಟ್ಟದ ಮೇಲಿಂದ ಹತ್ಕೊಂಡು ನೋಡುವಾಗ ಹಂಪಿ ತುಂಬಾ ಹತ್ತಿರವಾಗಿ ಕಾಣಿಸುತ್ತಂತೆ. ಜೂಮ್ ಮಾಡಿ ತೋರಿಸಿದೆ ನೋಡಿ, ಹಂಪಿ ಕೂಡ ಅಲ್ಲೇ ಇದೆ. ಮತ್ತು ಇಲ್ಲಿ ನಾವು ಅಂಜನಾದ್ರಿಯಿಂದ ಹಂಪಿಗೆ ಹೋಗಬೇಕಾದ್ರೆ ಬೋಟಲ್ಲೇ ಕಳಿಸ್ಕೊಂಡು ಹೋಗ್ತಾರೆ, ಕರ್ಕೊಂಡು ಹೋಗ್ತಾರಂತೆ. ಪರ್ ಹೆಡ್ 100 ರುಪಿ ಏನೋ ಇದೆ ಅಂತೆ. ಹಾಗಾಗಿ ಈ ನದಿಯಿಂದ ಹಂಪಿಗೆ ಕರ್ಕೊಂಡು ಕೂಡ ಹೋಗ್ತಾರೆ. ನೋಡಿ, ಇವಾಗ ಅಲ್ಲಿ ಜೂಮ್ ಮಾಡಿ ತೋರಿಸ್ತಾ ಇದ್ದೀನಿ, ಅದೇ ಹಂಪಿ. ಇವಾಗ ನೋಡಿ ಮೇಲೆ ನಿಂತು ಎಷ್ಟು ಚೆನ್ನಾಗಿ ವ್ಯೂಸ್ ಕಾಣಿಸ್ತದೆ. ಹಚ್ಚ ಹಸಿರಿನಿಂದ ಕೂಡಿರುವಂತಹ ಪ್ಲೇಸ್ ಇದು. ಆಮೇಲೆ ನಮ್ಮ ಕರ್ನಾಟಕ ರಾಜ್ಯದಲ್ಲಿಯೇ ಅತ್ಯಂತ ಪ್ರಸಿದ್ಧವಾಗಿರುವಂತಹ ಸ್ಥಳ ಅಂಜನಾದ್ರಿ ಬೆಟ್ಟ. ಇಲ್ಲಿ ತುಂಬಾ ಜನ ಈ ಅಂಜನಾದ್ರಿಯನ್ನು ನಂಬ್ತಾರೆ. ಆಮೇಲೆ ಬೇಡಿದ ವರವನ್ನು ಈಡೇರಿಸುವಂತಹ ದೇವರು ಅಂತಾನೆ ಹರಕೆ ಹೊತ್ಕೊಂಡು ಬರ್ತಾರೆ. ಹರಕೆ ಹೊತ್ಕೊಂಡು ಕೂಡ ಈ ಬೆಟ್ಟವನ್ನು ಹತ್ತಾರೆ. ನೋಡಿ ಯಾವ ಥರ ಇದೆ ಅಂತ, ತುಂಬಾ ಚೆನ್ನಾಗಿ. ಇಲ್ಲಿ ಭತ್ತವನ್ನು ತುಂಬ ಬೆಳೀತಾರೆ. ಇಲ್ಲಿ ನೋಡಿ, ಇಲ್ಲಿ ಗುಹೆಯಲ್ಲಿ ಹೋಗೋದೇ ಒಂದು ದೊಡ್ಡದು. ನಮ್ಮ ಫ್ರೆಂಡ್ ಹೆಂಗೆ ಹೋಗ್ತಿದ್ದಾರೆ ನೋಡಿ. ಇದು ಇಲ್ಲಿ ತುಂಬ ಬಗ್ಗಿಕೊಂಡು ಹೋಗಬೇಕು, ಅಂದರೆ ಮೇಲೆ ಬೆಟ್ಟ ಕಲ್ಲು ಇದೆ, ಹಾಗಾಗಿ ಇಲ್ಲಿ ತುಂಬ ಬಗ್ಗಿಕೊಂಡು ಹೋಗಬೇಕಾಗಿತ್ತು. ಇದು ಸಮುದ್ರದಿಂದ 600 ಮೀಟರ್ ಎತ್ತರದಲ್ಲಿದೆ ಅಂತೆ. ಆಮೇಲೆ ಇದು ಮಹಾಭಾರತ ಮತ್ತು ಆಮೇಲೆ ರಾಮಾಯಣದಲ್ಲಿ ಉಲ್ಲೇಖಿಸುವ ಪ್ರಕಾರ ಅಂಜನಾದ್ರಿ ಬೆಟ್ಟ ಏನಿದೆ ಅಲ್ಲ, ಅಂಜನಾದ್ರಿ ಸ್ವಾಮಿಯ ಜನ್ಮಸ್ಥಳ ಎಂದೂ ಕರೀತಾರೆ. ಇಲ್ಲಿ ಅಂಜನಾದ್ರಿ ಆಂಜನೇಯ ಸ್ವಾಮಿಯ ತಾಯಿ ಆಂಜನೇಯ ಪುತ್ರ ಅಂತ ಕರೀತಾರಂತೆ ಆಂಜನೇಯ ಸ್ವಾಮಿಗೆ. ಆತನಿಗೆ ಆಂಜನೇಯ ಸುತ ಎಂದು ಕೂಡ ಕರೀತಾರಂತೆ. ಹೀಗಾಗಿ ಆಂಜನೇಯ ಸುತನ ಜನ್ಮಸ್ಥಳವೆಂದು ಅಂಜನಾದ್ರಿ ಬೆಟ್ಟ ಎಂದು ಹೇಳ್ತಾರಂತೆ. ಹಾಗಾಗಿ ದೃಢವಾದ ಭಕ್ತಿಯಿಂದ ಇಲ್ಲಿ ಬೆಟ್ಟವನ್ನು ಹತ್ಕೊಂಡು ಬಂದು ಜನ ಅಂಜನಾದ್ರಿ ಸ್ವಾಮಿಯ ದರ್ಶನವನ್ನು ಪಡೆದು ದರ್ಶನವನ್ನು ಮಾಡೋದರಿಂದ ಅಂಜನಾದ್ರಿ ಸ್ವಾಮಿಯ ಬೇಡಿದ ವರವನ್ನು ಕರುಣಿಸ್ತಾನೆಂದು ಇಲ್ಲಿ ಭಕ್ತರಿಗೆ ದೃಢವಾದ ನಂಬಿಕೆ ಇದೆ. ಹಾಗಾಗಿ ಅಂಜನಾದ್ರಿಯ ಬೆಟ್ಟದಲ್ಲಿ ಇರುವ ಅಂಜನಾದ್ರಿಯ ಸ್ವಾಮಿ ದೇವಸ್ಥಾನವನ್ನು ಇದು ಬಿಳಿ ಬಣ್ಣದಿಂದ ಹಚ್ಚಿದ್ದಾರೆ ಇದು. ಆಮೇಲೆ ಪಿರಮಿಡ್ಗಳನ್ನು ಕೂಡ ರಚನೆ ಮಾಡಿದ್ದಾರೆ ಇಲ್ಲಿ.
ಇದರ ಮೇಲ್ಭಾಗ ಏನಾಗಿದೆ ಅಂತಂದರೆ ಸಣ್ಣದಾದ ಸ್ವಲ್ಪ ಕೆಲವು ಗುಮ್ಮಟ ಥರ ಕಾಣಿಸ್ತಾ ಇದೆ. ಇಲ್ಲಿನ ವಿಗ್ರಹ ಕೂಡ ಅಂದರೆ ಅಂಜನಾದ್ರಿ ವಿಗ್ರಹನೂ ಕೂಡ ಬಂಡೆಯಿಂದನೇ ಕೆತ್ತನೆ ಮಾಡಿದ್ದಾರೆ. ಆಮೇಲೆ ಅಂಜನಾದ್ರಿ ಬೆಟ್ಟದ ಮೇಲಿಂದ ನೋಡಬೇಕಾದ್ರೆ ಅಂದರೆ ಸೂರ್ಯೋದಯ ಮತ್ತು ಸೂರ್ಯಾಸ್ತವನ್ನು ನೋಡುವುದೇ ಒಂದು ತುಂಬಾ ಅದ್ಭುತವಾದ ವ್ಯೂಸ್ ಅಂತಲೇ ಹೇಳ್ಬೋದು. ಆಮೇಲೆ ಅನುಭವನೂ ಕೂಡ ಅಂತಲೂ ಹೇಳ್ಬೋದು. ಅಂಜನಾದ್ರಿ ಬೆಟ್ಟ ಇದು ತುಂಗಭದ್ರಾ ನದಿಯ ದಡದಲ್ಲಿದೆ. ಅಂದರೆ ಇದು ತುಂಗಭದ್ರಾ ನದಿಯ ದಂಡೆಯಲ್ಲಿದೆ ಅಂತಲೇ ಹೇಳ್ಬೋದು. ಇವಾಗ ನೋಡಿ ಮೇಲೇನೆ ನಿಂತು ಇಷ್ಟು ಥರ ನೋಡಬೇಕಾದ್ರೆ ಇಷ್ಟೇ ಚಿಕ್ಕ ಚಿಕ್ಕದಾಗಿರುವಂತಹ ಅಂಗಡಿಗಳು ಕಾಣಿಸುತ್ತೆ, ಮನುಷ್ಯರು ಕೂಡ ಇಷ್ಟೇ ಕಾಣಿಸ್ತಾರೆ. ನೋಡಿ ಇವಾಗ ಜನ ಯಾವ ಥರ ಹತ್ಕೊಂಡು ಬರ್ತಿದ್ದಾರೆ. ಅಲ್ಲಿ ಅಲ್ಲೇ ಬೆಟ್ಟನೇ ಸುತ್ತಕೊಳ್ಳೋದು ಸುತ್ತಕೊಳ್ಳೋದು ಸುತ್ತಕೊಳ್ಳೋದು, ಯಪ್ಪ ಇದು ಅಂತ ತುಂಬಾ ನಮಗೆ ಗಾಬರಿ ಆಯಿತು. ಆಮೇಲೆ ತುಂಬಾ ವಂಡರ್ ಅನ್ನಿಸ್ತು, ನಾವು ಇಲ್ಲಿ ಇಷ್ಟೊಂದು ಹತ್ಕೊಂಡು ಬಂದಿದ್ದೀವಿ ಮೇಲೆ ಅಂತ ತುಂಬಾ ಗಾಬರಿ ಆಯಿತು. ಆಮೇಲೆ ಇಳಿಯುವಾಗ ಏನೂ ಅಷ್ಟೊಂದು ಏನೂ ಅನ್ನಿಸ್ಲಿಲ್ಲ. ಇಲ್ಲಿ ನೋಡಿ ಎಲ್ಲಿ ನೋಡ್ತೀವಿ ಅಲ್ಲಿ ಕೋತಿಗಳು ತುಂಬಾ ಇತ್ತು. ಆಮೇಲೆ ಅವಕ್ಕೆ ತುಂಬಾ ಹಸಿವಿನಿಂದ ನೀರಡಿಕೆಯಿಂದ ಕೂಡಿದ್ವು. ಆಮೇಲೆ ಅಲ್ಲಿರುವಂಥ ಜನರಿಗೆ ಅವು ಏನು ತೊಂದರೆ ಮಾಡ್ತಾ ಇರಲಿಲ್ಲ. ಆಮೇಲೆ ಅಲ್ಲಿ ಕೇಳ್ತಿರೋದು ಏನೋ ಬರೀ ನೀರು ಬಾಟಲನ್ನು ನೋಡಿದ ತಕ್ಷಣ ಬರೀ ನೀರನ್ನು ಕೇಳ್ತಾ ಇದ್ವು. ಮತ್ತು ಇನ್ನೂ ಒಂದು ವಂಡರ್ ಇದೆ, ನಿಮಗೆ ಮುಂದೆ ತೋರಿಸ್ತೀನಿ ನೋಡಿ. ಇಲ್ಲಿ ನಮ್ಮ ಫ್ರೆಂಡ ನೀರು ಕುಡಿಸ್ತಾ ಇದ್ದಾರೆ. ಅಲ್ಲಿ ಏನಾಗುತ್ತಂದರೆ ಪ್ರತಿಯೊಬ್ಬರು ಬಾಟಲಲ್ಲಿ ಕಂಡ ತಕ್ಷಣ ಕೋತಿಗಳು ಓಡಿ ಬರ್ತಾಯಿದ್ವು. ಅಂದರೆ ಅಲ್ಲಿ ನೀರು ಕುಡಿಸ್ಲಿಕ್ಕೆ ಅಂದರೆ ನೀರು ಬೇಕು ಅಂತ ಓಡೋಡಿ ಬರ್ತಾಯಿದ್ವು. ಅಲ್ಲಿರುವಂಥ ಜನರು ಕೂಡ ಅವಕ್ಕೆ ನೀರಿನ ವ್ಯವಸ್ಥೆ ಕೂಡ ಮಾಡ್ತಿದ್ದರು, ನೀರನ್ನು ಕುಡಿಸ್ತಾಯಿದ್ರು. ಆಮೇಲೆ ಅಲ್ಲಿ ತಿನ್ನೋಕ್ಕೆ ಅವುಗಳಿಗೆ ಹಣ್ಣುಗಳನ್ನು, ಆಮೇಲೆ ತೆಂಗಿನಕಾಯಿ ಒಡೆದಿರುವಂಥ ಕಾಯಿಗಳನ್ನು ಕೂಡ ಕೊಡ್ತಿದ್ರು. ಎಲ್ಲಿ ನೋಡಿದರಲ್ಲಿ ಕೋತಿಗಳ ರಾಶಿ ರಾಶಿನೇ ಇತ್ತು. ನೋಡಿ ನಾವು ಇವಾಗ ದೇವಸ್ಥಾನದ ಒಳಗಡೆ ಹೋಗ್ತಾ ಇದ್ದೀವಿ. ದೇವಸ್ಥಾನದ ಒಳಗಡೆ ಹೋಗಬೇಕಾದ್ರೆ ಅಲ್ಲಿ ನಾವು ವಿಡಿಯೋಸ್ಗಳನ್ನು ಮಾಡಬೇಕಾಗಿತ್ತು. ಅಲ್ಲಿ ಮೊಬೈಲ್ ಕ್ಯಾಮ್ರಾಗಳನ್ನು ಅಲೌಡ್ ಇರಲಿಲ್ಲ. ಹಾಗಾಗಿ ನಾನು ಅಲ್ಲಿ ಆಂಜನೇಯ ಸ್ವಾಮಿಯ ಗರ್ಭಗುಡಿಯಲ್ಲಿರುವಂತಹ ಮೂರ್ತಿಯ ನಾನು ವಿಡಿಯೋನ ಮಾಡಲಿಲ್ಲ. ಬರೀ ನಮಸ್ಕಾರ ಮಾಡಿಕೊಂಡು ಆಚೆ ಹೊರಗಡೆ ಬಂದ್ವಿ. ಮತ್ತು ಅಲ್ಲಿ ಇನ್ನೊಂದು ಇವಾಗ ನೋಡಿ ನಾವು ತೆಂಗಿನಕಾಯಿ ಒಡೆಯುವ ಸ್ಥಳಕ್ಕೆ ಬಂದ್ವಿ. ಇವ್ರು ನಮ್ಮ ಫ್ರೆಂಡ್, ಇವರು ಇಲ್ಲೇ ನಿಂತ್ಕೊಂಡು ಬಿಟ್ಟಿದ್ರು. ಅವ್ರು ದರ್ಶನ ಮಾಡಿ ಜಲ್ದಿನೇ ಬಂದುಬಿಟ್ರು. ನಾವು ಕ್ಯೂ ಅಲ್ಲಿ ನಿಂತು ಒಂದು ಸ್ವಲ್ಪ ಲೇಟಾಗಿ ನಾವು ದರ್ಶನ ಕೂಡ ಮಾಡಿಕೊಂಡು ಬಂದ್ವಿ. ಇವಾಗ ನೋಡಿ ತೆಂಗಿನ ರಾಶಿಗಳನ್ನೇ ಬಿದ್ದಿತ್ತು. ಅಲ್ಲಿ ಯಾರು ತೊಗೊಂಡು ಹೋಗೋರು ಇರಲಿಲ್ಲ. ಆಮೇಲೆ ಈ ಕೋತಿಗಳಿಗೆ ಕೂಡ ಒಂದು ಸ್ವಲ್ಪ ಆಹಾರನೇ ಅನಿಸಿತು. ಇಲ್ಲಿ ನೋಡಿ ಒಂಡ್ರಂತ ಹೇಳಿದೆ ಅಲ್ವಾ, ಈ ಕೋತಿ ಏನು ಮಾಡಿತ್ತು ಅಂತಂದರೆ ನೀರು ಬೇಕಂತ ಬಂದಿತ್ತು. ನೀರಂದರೆ ತೆಂಗಿನಕಾಯಿ ಒಡೆದ ತಕ್ಷಣ ಅದೇ ನೀರು ಬೇಕು. ಬಟ್ ನಾವು ಬಾಟಲಲ್ಲಿರುವಂತಹ ನೀರನ್ನು ಹಾಕಿದರೆ ಅದು ಕುಡಿತಾ ಇರಲಿಲ್ಲ. ನನ್ನ ಫ್ರೆಂಡ್ ಗಾಬರಿ ಆಗಿದ್ಲು. ಏನಂತಂದರೆ ಅದು ನೀರು ಈ ಥರನೇ ನೀರು ಬೇಡ್ತಾ ಇದೆ, ಬಾಟಲಲ್ಲಿ ಹಾಕಿದ್ರೆ ಅದು ಬಿಸಾಡಿಬಿಡ್ತಿತ್ತು. ಈ ಥರ ನೋಡಿ ಇವಾಗ ನಾವು ಬಾಟಲಿಂದ ನೀರು ಹಾಕಿದ್ರು, ಬಾಟಲಿಂದ ನೀರು ಹಾಕಿದರೆ ಅದು ಕುಡಿತಾ ಇರಲಿಲ್ಲ, ಮೂಸು ನೋಡ್ತಿತ್ತು. ಮೂಸು ನೋಡಿದ ತಕ್ಷಣ ಅದು ಏನಾಗಿ ನೋಡಿ ಯಾವ ಥರ ಬಿಸಾಡುತ್ತೆ ಇದು.
ಅದಕ್ಕೆ ಬೇಕಾಗಿರೋದು ಎಳನೀರು, ಅಂದರೆ ತೆಂಗಿನ ನೀರನ್ನೇ ಬೇಕಾಗಿತ್ತು ಅದಕ್ಕೆ. ತೆಂಗಿನ ನೀರನ್ನೇ ಕೇಳ್ತಾ ಇತ್ತದು. ಅದು ತೆಂಗು ಒಡೆದ ತಕ್ಷಣ ಅದೇ ನೀರು ಕುಡಿಸ್ಬೇಕು, ಆಮೇಲೆ ಬಾಟಲಿಂದ ಬೇಡ ಅಂತ ಹೇಳಿ ಈ ಥರ ಸಿಪ್ಪೆಯನ್ನು ಅಂದರೆ ತೆಂಗಿನಕಾಯಿಯನ್ನು ಬಿಸಾಡ್ಬಿಡ್ತಿತ್ತದು. ಅದು ಒಂಥರ ವಂಡ್ರ್ ಅನ್ನಿಸ್ತು ನಮಗೆ, ಈ ಕೋತಿಗಳು ಇಷ್ಟು ಜಾಣ ಇದೆ ಅಲ್ಲ ಇಲ್ಲಿ ಅಂತೇಳಿ. ಆಮೇಲೆ ನಾವು ಇಲ್ಲಿ ತುಳಸಿ ಕಟ್ಟೆಯನ್ನು ಇತ್ತು, ಅಂದರೆ ಗರ್ಭಗುಡಿಯ ಎದುರಿಗೆ ತುಳಸಿ ಕಟ್ಟೆಯನ್ನು ಇತ್ತು. ಆಂಜನೇಯ ಇದು ನೋಡಿ ಇವಾಗ ಕಾಣಿಸ್ತಾ ಇರಬೇಕು ನಿಮಗೆ, ಒಳಗೆ ಜೂಮ್ ಮಾಡಿ ತೋರಿಸ್ತಾ ಇದ್ದೀನಿ. ಆಂಜನೇಯ ಸ್ವಾಮಿಯ ಮೂರ್ತಿ ಕಾಣಿಸ್ತಾ ಇರಬೇಕು. ಇದು ಅವ್ರ ಎದುರಿಗೇನೆ ತುಳಸಿ ಕಟ್ಟೆ ಇತ್ತು, ತುಳಸಿ ಕಟ್ಟೆಗೆ ಪೂಜೆ ಮಾಡ್ತಿದ್ರು. ನೋಡಿ ಇವಾಗ ನೀರು ಕುಡ್ಸೋಕೆ ಹೋದರೆ ನೀರನ್ನು ಬಿಸಾಡಿ ಹೋಗ್ತಿತ್ತು. ಅದಕ್ಕೆ ಬೇಕಾಗಿರೋದು ಎಳನೀರು ಬೇಕು ಅಂದರೆ ತೆಂಗಿನಕಾಯಿ ಒಡೆದಿರುವಂತಹ ನೀರನ್ನೇ ಕೇಳ್ತಾಯಿತ್ತು. ನೋಡಿ ಇವಾಗ ಮೇಲಿನ ನಿಂತು ಕೆಳಗೆ ಯಾವ ಥರ ಇದೆ ವ್ಯೂಸ್ ಕಾಣ್ತಾ ಇದೆ. ಆಮೇಲೆ ಇಲ್ಲಿ ಆರೆಂಜ್ ಕಲರ್ ಒಂದು ಮನೆ ಕಾಣಿಸ್ತು. ಆ ಮನೆಯಲ್ಲಿ ಏನು ಮಾಡ್ತಾರಂತೆ, ಜಾತ್ರೆ ಟೈಮಲ್ಲಿ ದಾಸೋಹವನ್ನು ಕೊಡ್ತಾರಂತೆ. ಅಂದರೆ ಇವಾಗ ರಸ್ತೆ ಥರ ಕಾಣಿಸ್ತಾ ಇದೆಯಲ್ಲ, ಅಲ್ಲಿಂದ ಇಳ್ಕೊಂಡು ಹೋದರೆ ಅಲ್ಲಿ ದಾಸೋಹವನ್ನು ಸಿಗುತ್ತಂತೆ. ಇವಾಗ ತೋರಿಸ್ದ ತಾನೇ ನಿಮಗೆ, ಇದು ಈ ರಸ್ತೆ ಮುಖಾಂತರ ಹೋದರೆ ಅಲ್ಲಿ ದಾಸೋಹ ಸಿಗುತ್ತಂತೆ. ಜಾತ್ರೆಯಲ್ಲಿ ಎಲ್ಲ ಜನರು ಹೋಗಿ ಅಲ್ಲಿ ದಾಸೋಹವನ್ನು ಮಾಡ್ತಾರಂತೆ. ಆಮೇಲೆ ಇನ್ನೊಂದು ಲೆಫ್ಟ್ ಸೈಡಲ್ಲಿ ಕೂಡ ಅಲ್ಲಿ ಇಳಿಲಿಕ್ಕೆ ಇತ್ತು. ಅದು ಜಾತ್ರೆ ಟೈಮಲ್ಲಿ ಮಾತ್ರ ಓಪನ್ ಮಾಡ್ತಾರಂತೆ. ಈ ಮಧ್ಯದ ಟೈಮಲ್ಲಿ ಅವರು ಮಾಡಲ್ಲಂತೆ. ಯಾಕಂದರೆ ಇಳಿಯೋದು ಒಂದೇ ಏರೋದು ಒಂದೇ ಮಾಡಿಬಿಡ್ತಾರಂತೆ. ಆವಾಗ ಇಳಿದು ಅಲ್ಲಿ ಹೋಗಿ ದಾಸೋಹ ಪ್ರಸಾದವನ್ನು ಸ್ವೀಕಾರ ಮಾಡಿ ನಂತರ ಇವಾಗ ಬಸ್ ಸ್ಟಾಪಿಗೆ ಬರಬೇಕು, ಆ ಥರ ಇತ್ತು. ಇವಾಗ ನೋಡಿ ಸೂರ್ಯಾಸ್ತವನ್ನು ಕೂಡ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ನಮಗೆ. ಇಲ್ಲಿ ಮೇಲಿರುವಂತಹ ವ್ಯೂಸನ್ನು ನೋಡಿ, ಇದೇ ಆಂಜನೇಯ ಸ್ವಾಮಿಯ ಗುಡಿ ಅಂತಲೇ ಹೇಳ್ತೀನಿ. ನೋಡಿ ತುಂಬಾ ಚೆನ್ನಾಗಿತ್ತು. ಇಲ್ಲಿ ಕೂಡ ನಮಗೆ ತುಂಬಾ ಅನುಭವ ಆಯಿತು. ಅಂದರೆ ಬೆಟ್ಟ ಹತ್ಕೊಂಡು ಮೇಲೆ ಹೋಗೋದೊಂದು ತುಂಬಾ ಖುಷಿ ಆಯಿತು. ಆಮೇಲೆ ಇಲ್ಲಿ ನಾನು ಮೇಲೆ ಹತ್ಕೊಂಡು ಆಂಜನೇಯ ಸ್ವಾಮಿಯ ಗುಡಿ ಹತ್ರ ನಿಂತ್ಕೊಂಡು ನಾನು ಫೋಟೋವನ್ನು ಕ್ಲಿಕ್ ಮಾಡಿಸ್ಕೊಂಡೆ. ಅಂದರೆ ಯಾವ ಥರ ಬರುತ್ತೆ ಅಂದರೆ ಇಲ್ಲಿ ಮೇಲಿಂದನೇ, ಅಂದರೆ ಕೆಳಗಿಂದ ಮೇಲೆ ಹೋಗುವಷ್ಟರಲ್ಲಿ ನಮ್ಮದೆಲ್ಲವೂ ಬೆವರು ಇಳ್ಕೊಂಡು ಬಂದಿತ್ತು. ಯಾಕಂತಂದರೆ ತುಂಬಾ ಸೆಕೆ ಸೆಕೆ ಆಗಿತ್ತು. ಆಮೇಲೆ ಇನ್ನೊಂದು 600 ಮೆಟ್ಟಿಲುಗಳನ್ನು ಹತ್ಕೊಂಡು ಬರೋ ಅಷ್ಟರಲ್ಲಿ ಎನರ್ಜಿ ಫುಲ್ ಆಫ್ ಆಗಿತ್ತು. ಆಮೇಲೆ ಇನ್ನೊಂದು ವಂಡ್ರ ಹೇಳಬೇಕಂತಂದರೆ, ನಾವು ಮೆಟ್ಟಿಲು ಹತ್ತುವಾಗ ಸುಮ್ಮನೆ ಮಾತಾಡಿಕೊಂಡು ಹತ್ತಬೇಕಂದ್ರೆ ಆ ಮೆಟ್ಟಿಲುಗಳು ಅಂದರೆ ದಾರಿ ತುಂಬ ಭಾರ ಅನ್ನಿಸ್ತಿತ್ತು, ಹೆಂಗಪ್ಪ ಹತ್ತೋದು ಅನ್ನಿಸ್ತಿತ್ತು. ಬಟ್ ನಾವು ಮೆಟ್ಟಿಲುಗಳನ್ನು ಹತ್ತಬೇಕಂದ್ರೆ ಜೈ ಶ್ರೀರಾಮ್ ಜೈ ಶ್ರೀರಾಮ್ ಅಂದ್ಕೊಂಡು ಮೆಟ್ಟಿಲುಗಳನ್ನು ಹತ್ತಿದ್ರೆ ಅವು ಮೆಟ್ಟಿಲುಗಳನ್ನು ನಮ್ಮ ಕೈ ಕಾಲು ಇಷ್ಟೊಂದು ಈಸಿಯಾಗಿ ಬರ್ತಾಯಿತ್ತು. ನೋಡಿ ಇವಾಗ ಸೂರ್ಯಾಸ್ತ ಎಷ್ಟು ಚೆನ್ನಾಗಿ ಅನಿಸುತ್ತೆ. ಇಲ್ಲಿ ಬೆಟ್ಟದ ಮೇಲೆ ಎಲ್ಲರೂ ಅದನ್ನು ಕ್ಲಿಕ್ ಮಾಡ್ಕೊತಿದ್ದಾರೆ, ತುಂಬಾ ಚೆನ್ನಾಗಿ ಅನ್ನಿಸ್ತು. ನಾನು ನಿಮಗೆ ಮೊದಲೇ ಹೇಳಿದ ಹಾಗೆ ಸೂರ್ಯೋದಯ ಮತ್ತು ಸೂರ್ಯಾಸ್ತವನ್ನು ಇಲ್ಲಿ ಬೆಟ್ಟದ ಮೇಲಿಂದ ತುಂಬಾ ಚೆನ್ನಾಗಿ ಅನಿಸುತ್ತೆ. ಅಂದರೆ ತುಂಬ ಹತ್ತಿರವಾಗಿಯೇ ಕಾಣಿಸ್ತಾನೇನೋ ಸೂರ್ಯ ಅನ್ನೋ ಥರ ಅನಿಸುತ್ತೆ. ಹಾಗಾಗಿ ಇಲ್ಲಿ ಸೂರ್ಯೋದಯ ಮತ್ತು ಸೂರ್ಯಾಸ್ತವನ್ನು ತುಂಬ ಅನುಭವದಿಂದ ಅಂದರೆ ಹತ್ತಿರದಿಂದ ನೋಡ್ಕೋಬೋದು, ಅದು ತುಂಬಾ ಅನುಭವ ಅನಿಸುತ್ತೆ.
ಇಲ್ಲಿ ನೋಡಿ, ನಾ ಬೆಟ್ಟ ಹತ್ತುವಾಗ ಶ್ರೀರಾಮ್ ಜೈ ರಾಮ್ ಶ್ರೀರಾಮ್ ಈ ಥರ ಅಂದ್ಕೊಂಡು ಹತ್ತಿದ್ರೆ ಮೆಟ್ಟಿಲುಗಳನ್ನು ತುಂಬ ಈಸಿಯಾಗಿ ಹತ್ಬೋದು. ಸ್ವಲ್ಪನೂ ಆಯಾಸ ಅನಿಸಲ್ಲ, ಆಮೇಲೆ ನಮಗೆ ದಮ್ಮು ಬರಲ್ಲ, ಆಮೇಲೆ ಆಹಾ ಆಹಾ ಅಂತೇಳಿ ನಾವು ಎದುರುಸಿರು ಬಿಟ್ಕೊಂಡು ಹತ್ತುವಾಗಲ್ಲ, ಏನಿಲ್ಲ, ಈಸಿಯಾಗಿ ಹತ್ತದಂಗೆ ಅನಿಸುತ್ತೆ. ಅದು ನನಗೆ ತುಂಬಾ ಎಕ್ಸ್ಪೀರಿಯೆನ್ಸ್ ಆಯಿತು, ಅನುಭವ ಅನ್ನಿಸ್ಬಿಡ್ತು. ಯಾಕಂತಂದರೆ ನಾವು ಮಾತಾಡಿಕೊಂಡು ಹತ್ತುವಾಗ ಕೈ ಇಟ್ಕೊಂಡು ಕೈ ಹಿಡ್ಕೊಂಡು ಹತ್ತುತ್ತಾ ಇದ್ವಿ, ಅದು ತುಂಬ ಭಾರ ಅನ್ನಿಸ್ತಿತ್ತು. ಅದೇ ನೀವು ಜೈ ಶ್ರೀರಾಮ್ ಜೈ ಶ್ರೀರಾಮ್ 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 ಅಂದ್ಕೊಂಡು ಹತ್ತಿದ್ವಿ ಅಂತಂದರೆ ತುಂಬಾ ಈಸಿಯಾಗಿ ಹೋಗ್ತಿತ್ತು. ಇದು ನನಗೆ ವಂಡ್ರ್ ಅನ್ನಿಸ್ತು. ನಾನು ಸ್ವಲ್ಪ ಏನು ಮಾಡಿದೆ ಅಂದರೆ ಉಸಿರು ತೊಗೊಂಡು ತೊಗೊಂಡು ಹಾಗೆ ಶ್ರೀರಾಮ್ ಜೈ ರಾಮ್ ಅಂದ್ಕೊಂಡು ನಾನು ಮೆಟ್ಲನ್ನು ಹತ್ತಿದೆ. ತುಂಬಾ ಈಸಿ ಅನ್ನಿಸ್ತು ನನಗೆ, ಅಷ್ಟೊಂದೇನು ಕಷ್ಟ ಅನ್ನಿಸ್ಲಿಲ್ಲ. ನೀವು ಕೂಡ ಈ ಅಂಜನಾದ್ರಿ ಬೆಟ್ಟಕ್ಕೆ ಹೋಗಿ ಅಂಜನಾದ್ರಿ ಸ್ವಾಮಿಯ ದರ್ಶನವನ್ನು ಪಡೆದು ಆಶೀರ್ವಾದವನ್ನು ಪಡೆದುಕೊಳ್ಳಿ ಅಂತ ಹೇಳ್ತೀನಿ. ವಯಸ್ಸಾದರೂ ಕೂಡ ಪರವಾಗಿಲ್ಲ, ಇಲ್ಲಿ ಏನೂ ಆಯಾಸ ಅನಿಸಲ್ಲ. ಯಾಕಂದರೆ ದೇವರ ಸ್ಮರಣೆಯಲ್ಲಿ ನಾವು ಹೋದ್ವಿ ಅಂತಂದರೆ ಆ ಮೆಟ್ಟಿಲುಗಳು ನಮಗೆ 600 ಮೆಟ್ಟಿಲುಗಳು ಇರೋದು 60 ಅನಿಸುತ್ತೆ, 60 ಅನಿಸೋದು 6 ಅನಿಸುತ್ತೆ. ಈ ಥರ ನಾವು ಭಕ್ತಿಯಿಂದ ಹೋಗಿ ರಾಮನನ್ನು ನೆನೆಸ್ಕೊಂಡು ಜಯರಾಮ್ ಶ್ರೀರಾಮನ್ನ ನೆನೆಸ್ಕೊಂಡು ಹೋದರೆ ನಮಗೆ ಮೆಟ್ಟಿಲುಗಳು ತುಂಬ ಈಸಿ ಆಗುತ್ತೆ. ಇಲ್ಲಿ ತುಂಬಾ ವಯಸ್ಸಾದವರು ಕೂಡ ಬಂದಿದ್ದರು, ಅಷ್ಟೊಂದು ಆಯಾಸ ಏನು ಅನ್ನಿಸ್ಲಿಲ್ಲ ಅವರಿಗೂ. ಬಿಸಿಲಲ್ಲಿ ಕೂಡ ಇಷ್ಟೊಂದು ವಯಸ್ಸಾದವರು ಹತ್ತುತ್ತಾರಂದರೆ ನೋಡಿ ಎಷ್ಟು ದೇವರ ಮಹಿಮೆನೇ ಅನ್ಬೋದಲ್ವ, ಅಷ್ಟು ದೇವರ ಮಹಿಮೆನೇ ಇದು. ಅಂದರೆ ವಯಸ್ಸಾದ ಫುಲ್ 70-80 ಇಯರ್ಸ್ದವರು ಕೂಡ ಇಲ್ಲಿ ಬೆಟ್ಟವನ್ನು ಹತ್ತಿದ್ರು. ಅದು ನೋಡಿ ನಮಗೆ ತುಂಬಾ ಗಾಬರಿಯಾಗಿತ್ತು. ಅಂದರೆ ನನಗೆ ಹತ್ತಕ್ಕಾಗಲ್ಲ ಅಂತಿದ್ರು, ನಾನು ಕೂಡ ಹಾಗೆ ಅಂದ್ಕೊಂಡಿದ್ದೆ. ಬಟ್ ಇಲ್ಲಿ ಇಷ್ಟು ವಯಸ್ಸಾದವರು ಬಂದಿರ್ತಾರಲ್ಲ, ಇದು ದೇವರ ಮಹಿಮೆನೇ, ನಾವು ಕೂಡ ಹತ್ಬೋದು ಅಂತ ನಾನು ಸರಳವಾಗಿ ಈಸಿಯಾಗಿ ಹತ್ಕೊಂಡು ಮೇಲೆ ಬಂದೆ. ನೀವು ಕೂಡ ನಿಮ್ಮ ಮನೆಯಲ್ಲಿ ಅಜ್ಜ ಅಜ್ಜಿ ಅಥವಾ ಅಪ್ಪ ಅಮ್ಮ ಇದ್ದರೂ ಕೂಡ ನೀವು ಈ ಬೆಟ್ಟವನ್ನು ಹತ್ತಿಸ್ಕೊಂಡು ಹೋಗಿ ಆಂಜನಾದ್ರಿ ಸ್ವಾಮಿಯನ್ನು ದರ್ಶನ ಪಡೆದು ಆಶೀರ್ವಾದವನ್ನು ಪಡೆಸ್ಕೊಂಡು ಬನ್ನಿ ಅಂತ ಹೇಳ್ತೀನಿ. ಇದನ್ನು ಅಷ್ಟೊಂದು ಕಷ್ಟ ಅನಿಸಲ್ಲ. ಈ ನೋಡಿ ಇವಾಗ ನಾವು ಬೆಟ್ಟದಲ್ಲಿ ಅಲ್ಲಿ ಬಂಡೆಗಳು ತುಂಬ ಇದ್ದು ಅಲ್ಲಿಯೇ ಫೋಟೋಸ್ ವ್ಯೂ ಪಾಯಿಂಟ್ ಇತ್ತು. ಆಮೇಲೆ ಅಲ್ಲಿ ಹೋಗಿ ನಾವು ಫೋಟೋ ಶೂಟನ್ನು ಮಾಡ್ಕೊಂಡು ಬಂದ್ವಿ. ಅಲ್ಲಿ ಫೋಟೋವನ್ನು ಕ್ಲಿಕ್ಕಿಸ್ಕೊಂಡು ಬಂದ್ವಿ. ಇನ್ನು ತುಂಬಾ ಚೆನ್ನಾಗಿ ಅನಿಸುತ್ತು. ಆಮೇಲೆ ಇಲ್ಲಿ ಇರುವಂತಹ ಜಾಗ ನೋಡಿ ಅಷ್ಟೊಂದೇನು ದೊಡ್ಡದಾಗಿರಲಿಲ್ಲ, ಬಟ್ ಆದರೂ ಕೂಡ ತುಂಬಾ ಚೆನ್ನಾಗಿತ್ತು. ಮಕ್ಕಳಿಗಾಗಲಿ ಆಮೇಲೆ ದೊಡ್ಡವ್ರಿಗಾಗಲಿ ಅಷ್ಟೊಂದು ಏನು ಅಂದರೆ ಬೆಟ್ಟದ ಮೇಲೆ ಇದ್ದರೂ ಯಾವ ಭಯ ಕೂಡ ಇರಲಿಲ್ಲ. ಎಲ್ಲ ಕೂಡ ಹಿಂಗೆ ಬ್ಯಾರಿಕೇಡ್ ಥರ ಹಾಕಿದ್ರು. ಯಾವ ಮಕ್ಕಳಿಗಾದರೂ ನಾವು ಏನು ಬೀಳ್ತವೆ ಆ ಥರ ಈ ಥರ ಏನೂ ಅಂದ್ಕೋಬಾರ್ದು, ಆ ಥರನೂ ಇರಲಿಲ್ಲ. ನಾವು ಸಹಜವಾಗಿಯೇ ಹೋಗಿ ಹತ್ಕೊಂಡು ಬಂದು ಶ್ರೀ ಆಂಜನೇಯ ದರ್ಶನವನ್ನು ಪಡೆದುಕೊಂಡು ಬಂದ್ವಿ. ನೋಡಿ ಇವಾಗ ಯಾವ ಥರ ಜೆಂಡವನ್ನು ನಮ್ಮ ಆಂಜನಾದ್ರಿ ಬೆಟ್ಟದ ಮೇಲೆ ಹಾರಾಡ್ತಾ ಇದೆ, ಕೇಸರಿ ಜೆಂಡವನ್ನು. ನೋಡಿ, ಶ್ರೀ ಆಂಜನೇಯ ಸ್ವಾಮಿ ದೇವಸ್ಥಾನ, ಅಂಜನಾದ್ರಿ ಬೆಟ್ಟ, ತಾಲೂಕು ಕೊಪ್ಪಳ, ಜಿಲ್ಲೆ ಕೊಪ್ಪಳ, ತಾಲೂಕು ಗಂಗಾವತಿ. ಇದು ಗ್ರಾಮ ಬಂದುಬಿಟ್ಟು ಆನೆಗುಂದಿ ಗ್ರಾಮದಲ್ಲಿರುವಂತಹ ಅಂಜನಾದ್ರಿ ಬೆಟ್ಟ. ಇನ್ನೊಂದು ಸಲ ನಿಮಗೆ ಅಡ್ರೆಸ್ಸನ್ನು ಹೇಳಿದ್ದೀನಿ. ಆಮೇಲೆ ನೀವು ಹೋಗ್ಬೇಕಾದ್ರೆ ಹೊಸಪೇಟೆಯಿಂದ ನೀವು ಹೆಂಗಾದ್ರೂ ಹೋಗ್ಬೋದು, ಗಂಗಾವತಿಯಿಂದನೂ ಹೋಗ್ಬೋದು, ಹೊಸಪೇಟೆಯಿಂದನೂ ಡೈರೆಕ್ಟ್ ಬಸ್ ಇರುತ್ತೆ, ಹಾಗೆ ಕೂಡ ಹೋಗ್ಬೋದು. ನೋಡಿ, ಇವಾಗ ನಾವು ಮತ್ತೆ ವಾಪಸ್ ಹತ್ತಿದ ತಕ್ಷಣ ಮತ್ತೆ ನಾವು ಅಲ್ಲಿ ದರ್ಶನ ಬಿಡ್ಕೊಂಡು ಇಳ್ಕುತ್ತಾ ಬಂದ್ವಿ. ಅವ್ರು ಅಂತಿದ್ರು ಅಲ್ಲಿರುವಂಥ ಜನ, ನೀವು ದರ್ಶನ ಮಾಡ್ಕೊಂಡು ಬಂದ್ರಿ ಈಸಿಯಾಗಿ, ನಾವು ಇನ್ನೂ ಕಷ್ಟಪಡ್ತಾ ಇದ್ದೀವಿ ಅಂತ, ಇಲ್ಲ ಹತ್ತಿರ ಇದೆ ಹೋಗಿ ಹೋಗಿ ಅಂತ ಅವ್ರು ನಮಗೂ ಹೇಳ್ತಿದ್ರು. ಅಂದರೆ ಮೇಲೆ ಹತ್ತಿದವರು ನಮಗೆ ಹೇಳ್ತಿದ್ರು, ನಾವು ಅವರಿಗೆ ಹೇಳ್ಕೊಂಡು ಅದೇ ಥರ ಹೇಳ್ಕೊಂಡು ಹೇಳ್ಕೊಂಡು ಹೋಗ್ತಾಯಿದ್ವಿ. ಯಾವ ಥರ ಎಷ್ಟು ಎನರ್ಜೆಟಿಕ್ ಹೆಂಗಾಗಿದ್ರೂ ಕೂಡ ಈ ಮೆಟ್ಟಿಲು ಹತ್ತುವಾಗ ಎಲ್ಲ ಎನರ್ಜಿ ಆಫ್ ಆಗಿಬಿಡುತ್ತೆ. ಆಫ್ ಆಗೋ ಟೈಮಲ್ಲಿ ನಾವು ಜೈ ಶ್ರೀರಾಮ್ ಜೈ ಶ್ರೀರಾಮ್ ಅಂದರೆ ನಮಗೆ ಮತ್ತಿಷ್ಟು ಇನ್ನಿಷ್ಟು ಎನರ್ಜಿಯನ್ನು ಬರುತ್ತೆ. ಹಾಗಾಗಿ ಆ ಥರ ನಾವು ಸ್ಮರಣೆ ಮಾಡ್ಕೊಂಡು ಹೋದರೆ ಮೆಟ್ಟಿಲುಗಳು ತುಂಬಾ ಈಸಿ ಆಗುತ್ತೆ. ನೋಡಿ, ಇವಾಗ ನಾನು ನಿಮಗೆ ಒಂದು ಗುಹೆಯನ್ನು ತೋರಿಸ್ತಾ ಇದ್ದೀನಿ. ನೋಡಿ, ಇಲ್ಲಿ ಯಾವ ಥರ ಇಳ್ಕೊಂಡು ಬರಬೇಕು ಅಂತ ಹೋಗುವಾಗ ತೋರಿಸ್ಬೇಕಂತಂದರೆ ನನಗೆ ಫುಲ್ ಎದುರುಸಿರು ಬರ್ತಾಯಿತ್ತು, ಹಾಗಾಗಿ ಅದು ತೋರ್ಸೋಕ್ಕಾಗಿರಲಿಲ್ಲ. ಇವಾಗ ನೋಡಿ ತೋರಿಸ್ತೀನಿ. ಬಂಡೆನ ಈ ಕಡೆ ಆ ಕಡೆ ಬಿದ್ದಿದೆ, ಅಲ್ಲಿ ಮಧ್ಯದಲ್ಲಿ ಮಾತ್ರ ದಾರಿ ಮಾಡಿಬಿಟ್ಟಿದ್ದಾರೆ. ನೋಡಿ, ಇವಾಗ ಅಲ್ಲಿ ಹೋಗ್ಬೇಕಂದ್ರೆ ನಾವು ಏರ್ಕೊಂಡು ಬರುವಾಗ ಫುಲ್ ಕತ್ತಲೆ ಆಗಿಬಿಡುತ್ತೆ. ಅದು ನಾವು ಒಮ್ಮೆ ಟಚ್ ತಲೆಗೆ ಟಚ್ ಆಗ್ಬೋದು. ಅಲ್ಲಿ ಹೇಳ್ತಿರ್ತಾರೆ ಬಗ್ಗಿ ಬಗ್ಗಿ ಅಂತ. ಬಟ್ ಇಳ್ಕೊಂಡು ಬರುವಾಗ ಡೈರೆಕ್ಟಾಗಿ ಕಾಣಿಸುತ್ತೆ ಬೆಳಕು, ಬಟ್ ಹತ್ತುವಾಗ ಮಾತ್ರ ಕತ್ತಲೆ ಅನಿಸುತ್ತೆ. ಆವಾಗ ನಾವು ನೋಡ್ಕೊಂಡು ಹುಷಾರಾಗಿ ಹೋಗಬೇಕು. ಈಗ ಬಂಡೆಯನ್ನು ಈ ಕಡೆಯಿಂದ ಆ ಕಡೆ ಬಿದ್ದ ತಕ್ಷಣ ಅಲ್ಲಿ ಕತ್ತಲೆ ಒಂದು ಸ್ವಲ್ಪ ಕತ್ತಲೆ ಆಗಿಬಿಟ್ಟಿತ್ತು. ಹಾಗಾಗಿ ನೋಡಿ, ಜನರು ಎಲ್ಲಿಂದ ಎಲ್ಲಿವರೆಗೂ ನಡ್ಕೊಂಡು ಬರ್ತಿದ್ದಾರೆ, ತುಂಬಾ ದೂರದಿಂದ ಬರಬೇಕು. ನೋಡಿ, ಅಲ್ಲಿ ಏನು ಬ್ಲೂ ಕಲರ್ ಇದೆಯಲ್ಲ ಅಲ್ಲಿಂದ ನಡ್ಕೊಂಡು ಬರಬೇಕು, ಹತ್ಕೊಂಡು ಅಲ್ಲಿಂದ ಬೆಟ್ಟವನ್ನು ಹತ್ಕೊಂಡು ಬರಬೇಕು. ಬಂಡೆಗಳು ನೋಡಿ, ದೊಡ್ಡ ದೊಡ್ಡದಾಗಿರುವಂತಹ ಬಂಡೆಗಳಿದೆ. ಆ ಬಂಡೆಗಳ ಮಧ್ಯದಲ್ಲಿ ನಾವು ಮಾರ್ಗ ಮಾಡ್ಕೊಂಡು ಬರಬೇಕಂದ್ರೆ ಅಲ್ಲಿ ಆಂಜನೇಯನ ದರ್ಶನವನ್ನು ಪಡೆದುಕೊಂಡು ಬರಬೇಕಂದ್ರೆ ಇಷ್ಟೆಲ್ಲ ನಾವು ಮಾಡಬೇಕು. ಇಷ್ಟೆಲ್ಲ ಕಷ್ಟಪಟ್ಟರೂ ಕೂಡ ನಮಗೆ ಆಂಜನೇಯ ಆಶೀರ್ವಾದ ಮಾಡಿ ಕಳಿಸ್ತಾರೆ. ನೀವು ಕೂಡ ಇಲ್ಲಿ ಒಂದು ಸಲ ವಿಸಿಟ್ ಮಾಡಿ ನೋಡಿ. ವಯಸ್ಸಾದವರು ಕೂಡ ಯಾವ ರೀತಿ ಬರ್ತಿದ್ದಾರೆ ಅಂತ ನಿಮ್ಗೆ ಇನ್ನೂ ತೋರಿಸ್ತೀನಿ. ಇನ್ನೂ ಮುಂದೆ ಒಬ್ಬರು ಫುಲ್ ವಯಸ್ಸಾದವರು ಅಜ್ಜ ಅಜ್ಜಿ ಕೂಡ ಬಂದಿದ್ದರು. ಅವರು ಎಷ್ಟು ಎನರ್ಜೆಟಿಕ್ಕಾಗಿ ಬೆಟ್ಟವನ್ನು ಹತ್ತಾಯಿದ್ರು. ಅದು ತುಂಬಾ ಖುಷಿಯಾಯಿತು ನೋಡಿ. ಅಪ್ಪ ನಾನು ಕೂಡ ಹತ್ತಿ ಬಂದೆ ಅಂತ. ಇಳಿಯುವಾಗ ತುಂಬಾ ಸುಲಭವಾಗಿ ಇಳಿತಾ ಇದ್ದರು. ಆಮೇಲೆ ಇಲ್ಲಿ ಆಂಜನೇಯಗೆ ಪ್ರಸಾದ ಮಾಡುವಾಗ ನೋಡಿ, ಇವಾಗ ನಾನು ಹೇಳಿದೆಲ್ಲ ಅಜ್ಜ ಅಜ್ಜಿ ಅವರೇ ನೋಡಿ ಅಷ್ಟು ಇದರಲ್ಲಿ ಹೋಗ್ತಾಯಿದ್ರು ಅವರು. ನೋಡಿ, ಇಲ್ಲಿ ಒಂದು ಕೋತಿಗೆ ನೀರಡಿಕೆ ಆಗಿತ್ತು. ನಾನು ನೀರು ಕುಡಿಸ್ಬೇಕಂತಂದರೆ ಕೈಯಲ್ಲಿರುವಂತಹ ಬಾಟಲನ್ನು ಒಮ್ಮೆ ಕಸಿದುಕೊಂಡು ತಾನೇ ಕುಡಿತಾ ಬಂತು. ಪರವಾಗಿಲ್ಲ ಇರಲಿ ಬಿಡು ಅಂತ ನಾನು ಅದಕ್ಕೆ ನೀರನ್ನು ಕುಡಿಸ್ಲಿಕ್ಕೆ ಕೊಟ್ಟು ಬಂದೆ. ಆಮೇಲೆ ಇವಾಗ ನೋಡಿ, ಇಳಿಲಿಕ್ಕೆ ಈಸಿಯಾಗಿ ಇಳಿತಾ ಇದ್ದೀವಿ. ಹತ್ತುವಾಗಲೇ ತುಂಬ ಸ್ವಲ್ಪ ಕಷ್ಟ ಆಗುತ್ತೆ, ಈ ಪರವಾಗಿಲ್ಲ. ಆಮೇಲೆ ಇಲ್ಲಿ ಏನು ಆಗಿತ್ತು ಅಂತಂದರೆ ಸಿಲಿಂಡರನ್ನು ಹತ್ಕೊಂಡು ಹೋಗ್ತಾರೆ. ತುಂಬಿರುವಂತಹ ಸಿಲಿಂಡರನ್ನು ನಮ್ಮ ಎದುರಿಗೆ ಒಂದು 5-6 ಸಿಲಿಂಡ್ರನ್ನು ಇಳಿಸ್ಕೊಂಡು ತೊಗೊಂಡು ಬಂದರು. ಆಮೇಲೆ ಹೋಗುವಾಗ ಕೂಡ ಅದೇ ಥರನೇ ಹೊತ್ಕೊಂಡು ಹೋಗ್ತಾರಂತೆ. ತುಂಬಾ ಗಾಬರಿ ಆಯಿತು ನಮಗೆ, ಖಾಲಿ ನಡೆಯೋಕ್ಕಾಗಲ್ಲ, ಇಲ್ಲಿ ಸಿಲಿಂಡರ್ ಹೊತ್ಕೊಂಡು ಹೋಗ್ತಾರಲ್ಲಪ್ಪ, ಅದು ಎಷ್ಟೋ ಕೆಜಿ ಇರುತ್ತೆ, 20-30 ಕೆಜಿ, ಈ ಥರ 50 ಕೆಜಿವರೆಗೂ ಇರ್ಬೋದು. ಆ ಥರ ಸಿಲಿಂಡ್ರವನ್ನು ಹೊತ್ಕೊಂಡು ಹೋಗ್ತಾರಲ್ಲಪ್ಪ ಅಂತ ನಮಗೆ ಗಾಬರಿ ಆಯಿತು. ಅಲ್ಲಿ ಹತ್ತುವಂತಹ ಜನರು ಕೂಡ ತುಂಬಾ ಗಾಬರಿ ಪಟ್ಟರು. ಇಷ್ಟೊಂದು ಭಾರವಾಗಿರುವಂಥ ಸಿಲಿಂಡ್ರನ್ನೇ ಹೊತ್ಕೊಂಡು ಹೋಗುವಾಗ ನಾವು ಸುಮ್ಮನೆ ಖಾಲಿ ನಡೆಯೋಕ್ಕೆ ಇಷ್ಟೊಂದೆಲ್ಲ ಕಷ್ಟಪಡ್ತೀವ ಅಂತ ಅಂತಾಯಿದ್ರು ಜನ ಎಲ್ಲ. ನೋಡಿ ಎಷ್ಟು ಚೆನ್ನಾಗಿದೆ ಇದು ವ್ಯೂಸ್ ಕೂಡ, ಮೇಲೆ ನೋಡಿರೋದು ತುಂಬಾ ಚೆನ್ನಾಗಿ ಅನಿಸುತ್ತೆ. ಅಷ್ಟೇ ನಾವು ಒಂದು 1 ಅವರನ್ನು ಕೂಡ ಆಗಲಿಲ್ಲ, ಅಷ್ಟು 30-40 ಮಿನಿಟ್ಸಲ್ಲಿ ನಾವು ಬೆಟ್ಟವನ್ನು ಹತ್ಕೊಂಡು ಬಂದ್ವಿ. ಆಮೇಲೆ ದರ್ಶನ ನೋಡಿ, ಇಲ್ಲಿ ಕೋತಿಗಳು ಕೂಡ ಯಾರಿಗೆ ತೊಂದರೆ ಮಾಡಲ್ಲ, ಬಟ್ ನೀರಡಿಕೆ ಆದರೆ ಮಾತ್ರ ಅವು ಬಾಟಲ್ಗಳನ್ನು ಕಸ್ಕೊಳ್ತವೆ. ಆಮೇಲೆ ಅಲ್ಲಿ ಅವಕ್ಕೆ ಕುಡಿಲಿಕ್ಕೆ ಅಂತ ಕೂಡ ನೀರಿನ ವ್ಯವಸ್ಥೆ ಕೂಡ ಮಾಡಿದ್ದಾರೆ. ತುಂಬಾ ಚೆನ್ನಾಗಿದೆ, ವ್ಯವಸ್ಥೆ ಕೂಡ ತುಂಬ ಚೆನ್ನಾಗಿದೆ, ಸ್ವಚ್ಛತೆ ಕೂಡ ಅಷ್ಟೇ ಚೆನ್ನಾಗಿದೆ. ನೋಡಿ ಬೆಟ್ಟದ ಮೇಲೆ ನಿಂತು ಮಾಡಿರುವಂತಹ ವಿಡಿಯೋಸ್ ಇದು. ಅದು ಕಾಣಿಸ್ತಿರೋಲ್ಲ ಫುಲ್ ಭತ್ತನೇ ಇದೆ. ಇಲ್ಲಿ ಭತ್ತನೇ ತುಂಬಾ ಜಾಸ್ತಿ ಬೆಳೀತಾರೆ ಅನಿಸುತ್ತೆ. ನಾವು ಮೇಲೆ ಹತ್ತಿ ಕೆಳಗೆ ಇಳಿಯುವಷ್ಟರಲ್ಲಿ ಕತ್ತಲೆ ಆಗಿತ್ತು ಸ್ವಲ್ಪ. ನೋಡಿ ಇವಾಗ ಇಲ್ಲಿ ಕೆಳಗಡೆ ಬಂದರೆ ಈ ಥರ ಇದೆ ಇಲ್ಲಿ. ನೋಡಿ ಇವಾಗ ಇಲ್ಲಿ ಇಳಿದು ಬರ್ತಾರಲ್ಲ, ಇಲ್ಲಿಂದನೇ ನಾವು ಬೆಟ್ಟವನ್ನು ಹತ್ಕೊಂಡು ಹೋಗಬೇಕು. ತುಂಬಾ ಈಸಿ ಅನಿಸುತ್ತೆ, ಕಷ್ಟ ಏನು ಅನಿಸಲ್ಲ. ಆಶೀರ್ವಾದವನ್ನು ಪಡೆದುಕೊಂಡು ಬರ್ಬೋದು. ನೋಡಿ ಇಲ್ಲಿ ನಾನು ನಿಮಗೆ ತೋರಿಸಿದೆ ಅಲ್ವಾ, ಇದು ಇಲ್ಲಿ ಬ್ರಿಡ್ಜ್ ಇದೆ ಅಂತ. ಆ ಬ್ರಿಡ್ಜಲ್ಲಿ ಇಂದ ನಾವು ಈ ಕಡೆ ಬಂದುಬಿಟ್ವಿ ಅಷ್ಟೇ. ಸ್ವಲ್ಪದಾಗಿರುವಂಥ ಸಣ್ಣದಾದ ಒಂದು ಕೆನಲ್ ಥರ ಬ್ರಿಡ್ಜ್ ಇದೆ. ಆ ಬ್ರಿಡ್ಜಿನ ಮೇಲಿಂದನೇ ಹೋಗಿ ಬೆಟ್ಟವನ್ನು ಹತ್ಕೊಂಡು ಇಳ್ಕೊಂಡು ಬರ್ಬೋದು. ನೋಡಿ ಈ ಥರ ನಾವು ಹೋಗೋ ಟೈಮಲ್ಲಿ ತುಂಬಾ ಬೆಳಕಿತ್ತು. ಇವಾಗ ನಾವು ಈ ಟೈಮಲ್ಲಿ ಹೊರಗಡೆ ಬಂದ್ವಿ, ಅಂದರೆ ಬೆಟ್ಟವನ್ನು ಇಳ್ಕೊಂಡು ಬಂದ್ವಿ. 9 ಗಂಟೆ ಅನ್ನೋಷ್ಟರಲ್ಲಿ ಅಲ್ಲಿ ಖಾಲಿ ಮಾಡಿಬಿಡ್ಬೇಕಂತೆ, ಅಲ್ಲಿ ಯಾರೂ ಇರಲ್ಲಂತೆ. ಹಾಗಾಗಿ ಅಲ್ಲಿಂದ ಮತ್ತೆ ಬೆಟ್ಟವನ್ನು ಹತ್ಸಲ್ಲ. ನೋಡಿ ಇವಾಗ ನಾವು ಏನಾದರೂ ಜಾತ್ರೆಯಲ್ಲಿ ಏನಾದರೂ ತಗೊಳ್ಬೇಕಂತ ನೋಡಿದ್ವಿ. ಅಲ್ಲಿ ಬರೀ ಇಷ್ಟೇ ಎಲ್ಲ ಇದ್ದು ತುಂಬಾ ಕಾಸ್ಟ್ಲಿಯಾಗಿ ಹೇಳ್ತಾಯಿದ್ರು. ನಾವು ಏನೂ ಖರೀದಿ ಮಾಡಲಿಲ್ಲ. ಬಟ್ ಕೈಗೆ ಕಟ್ಟೋಕ್ಕೆ ಒಂದೆರಡು ಬ್ಯಾಡ್ಸ್ ಥರ ತೊಗೊಂಡ್ವಿ. ನೋಡಿ ಬರೀ ಆಂಜನೇಯ ಸ್ವಾಮಿಯ ಮೂರ್ತಿಗಳಿದೆ, ಸ್ಟ್ಯಾಚು ಇದೆ, ಕೀ ಬೆಂಚ್, ಪ್ರತಿಯೊಂದು ಕೂಡ ತುಂಬಾ ಚೆನ್ನಾಗಿತ್ತು. ಬಟ್ ಕಾಸ್ಟ್ಲಿ ಆಗಿತ್ತು, ತುಂಬಾ ಕಾಸ್ಟ್ಲಿಯಾಗಿ ಹೇಳ್ತಾಯಿದ್ರು. ಹಾಗೆ ನಾವೇನು ಪರ್ಚೇಸ್ ಮಾಡಲಿಲ್ಲ, ಸುಮ್ಮನೆ ನಿಮಗೆ ತೋರಿಸ್ಬೇಕು ಅಂತ ನಾನು ಈ ವಿಡಿಯೋನ ಮಾಡಿದೆ. ನೋಡಿ ಯಾವ ಥರ ಇದೆ ಅಂತ, ತುಂಬಾ ಚೆನ್ನಾಗಿತ್ತು. ನೀವು ಕೂಡ ಅಂಜನಾದ್ರಿಗೆ ಹೋಗಿ ಆಂಜನೇಯ ಸ್ವಾಮಿಯ ದರ್ಶನವನ್ನು ಪಡೆದುಕೊಂಡು ಆಶೀರ್ವಾದನ ಪಡೆಯಿರಿ ಅಂತ ಹೇಳ್ತಾ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋನ ಎಂಡ್ ಮಾಡೋಕ್ಕಿಂತ ಮುಂಚೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ವಿಡಿಯೋನ ಇಷ್ಟ ಆದರೆ ಕಮೆಂಟ್ ಮಾಡಿ ಅಂತ ಹೇಳ್ತಾ, ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿದ್ದಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. Thank you, bye bye.